ಹೆಲೋ ಫ್ರೆಂಡ್ಸ್, ನಾವು ಹಿಂದಿನ ತರಗತಿಯಲ್ಲಿ ಐವತ್ತು ಗಾದೆ ಮಾತುಗಳನ್ನು ನೋಡಿದ್ದೀವಿ. ಅಂತಂದರೆ ಒಟ್ಟಾರೆಯಾಗಿ ಹಿಂದಿನ ತರಗತಿಗಳಿಂದ ಟೋಟಲ್ಲಾಗಿ ಟೂ ಫಿಫ್ಟಿ ಎರಡು ನೂರ ಐವತ್ತು ಗಾದೆ ಮಾತುಗಳನ್ನು ನೋಡಿದ್ದೀವಿ. ಸೊ ಇವತ್ತಿನ ತರಗತಿಯಲ್ಲಿ ಕೂಡ ಇನ್ನಷ್ಟು ಗಾದೆ ಮಾತುಗಳ ಸಂಗ್ರಹವನ್ನು ನೋಡೋಣ, ಓಕೆನಾ? ಸೊ ಅದರದ್ದು ಮುಂದುವರೆದ ಭಾಗವಾಗಿ ಎರಡು ನೂರ ಐವತ್ತೊಂದು ಸೀರಿಯಲ್ ನಂಬರಿಂದ ನೋಡೋಣ. First one two fifty one serial number, ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ. ಎರಡು ನೂರ ಐವತ್ತೆರಡನೇದು ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ. ಎರಡು ನೂರ ಐವತ್ತ್ಮೂರು ಯೋಗಿ ತಂದದ್ದು ಯೋಗಿಗೆ, ಭೋಗಿ ತಂದದ್ದು ಭೋಗಿಗೆ. ಎರಡು ನೂರ ಐವತ್ನಾಲ್ಕು ರವಿ ಕಾಣದ್ದನ್ನು ಕವಿ ಕಂಡ. ಎರಡು ನೂರ ಐವತ್ತೈದು ರಾಗ ನೆನಪಾದಾಗ ತಾಳ ಮರೆತು ಹೋಯಿತಂತೆ. ಎರಡು ನೂರ ಐವತ್ತಾರು ರಾಮೇಶ್ವರಕ್ಕೆ ಹೋದರೂ ಶನೇಶ್ವರನ ಕಾಟ ತಪ್ಪಲಿಲ್ಲ. ಎರಡು ನೂರ ಐವತ್ತೇಳು ರಾವಣನ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ. ಎರಡು ನೂರ ಐವತ್ತೆಂಟು ರೇಷ್ಮೆ ಶಾಲಿನಲ್ಲಿ ಸುತ್ತಿದ ಚಪ್ಪಲಿ ಏಟು. ಎರಡು ನೂರ ಐವತ್ತೊಂಬತ್ತು ರೊಕ್ಕ ಕೊಟ್ಟು ರಟ್ಟೆ ಮುರಿಸಿಕೊಂಡಂತೆ. ಎರಡು ನೂರ ಅರವತ್ತು ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದಂತೆ. ಎರಡು ನೂರ ಅರವತ್ತೊಂದು ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ. ಎರಡು ನೂರ ಅರವತ್ತೆರಡು ವಿನಾಶಕಾಲೇ ವಿಪರೀತ ಬುದ್ಧಿ. ಎರಡು ನೂರ ಅರವತ್ತ್ಮೂರು ವಿರೂಪಾಕ್ಷ ಹಂಪೆ ಬಿಡ, ವಿಘ್ನೇಶ್ವರ ಕೊಂಪೆ ಬಿಡ. ಎರಡು ನೂರ ಅರವತ್ತ್ನಾಲ್ಕು ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಎರಡು ನೂರ ಅರವತ್ತೈದು ವೈದ್ಯರ ಹತ್ತಿರ ವಕೀಲರ ಹತ್ತಿರ ಸುಳ್ಳು ಹೇಳಬೇಡ. ಎರಡು ನೂರ ಅರವತ್ತಾರು ಶಂಖದಿಂದ ಬಂದರೇನೆ ತೀರ್ಥ. ಎರಡು ನೂರ ಅರವತ್ತೇಳು ಶರಣರ ಬದುಕು ಅವರ ಮರಣದಲ್ಲಿ ನೋಡು. ಎರಡು ನೂರ ಅರವತ್ತೆಂಟು ಶಿವಪೂಜೆಯಲ್ಲಿ ಕರಡಿ ಬಿಟ್ಟ ಹಾಗೆ. ಎರಡು ನೂರ ಅರವತ್ತೊಂಬತ್ತು ಸಂಕಟ ಬಂದಾಗ ವೆಂಕಟರಮಣ. ಎರಡು ನೂರ ಎಪ್ಪತ್ತು ಸಂಸಾರ ಗುಟ್ಟು ವ್ಯಾಧಿ ರಟ್ಟು.
ಎರಡುನೂರ ಎಪ್ಪತ್ತೊಂದು. ಸಗಣಿಯವನ ಸ್ನೇಹಕ್ಕಿಂತ ಗಂಧದವನ ಜೊತೆ ಗುದ್ದಾಟ ಮೇಲು. ಎರಡುನೂರ ಎಪ್ಪತ್ತೆರಡು. ಸಜ್ಜನರ ಸಂಗ ಹೆಜ್ಜೇನು ಸವಿದಂತೆ. ಎರಡುನೂರ ಎಪ್ಪತ್ತ್ಮೂರು. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಎರಡುನೂರ ಎಪ್ಪತ್ನಾಲ್ಕು. ಸದಾಶಿವಂಗೆ ಅದೇ ಧ್ಯಾನ. ಎರಡುನೂರ ಎಪ್ಪತ್ತೈದು. ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ. ಎರಡುನೂರ ಎಪ್ಪತ್ತಾರು. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು. ಎರಡುನೂರ ಎಪ್ಪತ್ತೇಳು. ಸೀರೆ ಗಂಟು ಬಿಚ್ಚುವಾಗ ದಾರದ ನಂಟು ಯಾರಿಗೆ ಬೇಕು? ಎರಡುನೂರ ಎಪ್ಪತ್ತೆಂಟು. ಸುಂಕದೋನ ಹತ್ರ ಸುಖ ದುಃಖ ಹೇಳಿಕೊಂಡ ಹಾಗೆ. ಎರಡುನೂರ ಎಪ್ಪತ್ತೊಂಬತ್ತು. ಸುಡುಗಾಡಿನಲ್ಲಿ ಕುಳಿತು ಸುಖ ಬಯಸಿದಂತೆ. ಎರಡುನೂರ ಎಂಬತ್ತು. ಸೊಕ್ಕಿದ್ದವನಿಗೆ ಯಾಣ, ರೊಕ್ಕಿದ್ದವನಿಗೆ ಪಟ್ಟಣ. ಎರಡುನೂರ ಎಂಬತ್ತೊಂದು. ಹಂಗಿನ ಅರಮನೆಗಿಂತ ಗುಡಿಸಲೇ ಮೇಲು. ಎರಡುನೂರ ಎಂಬತ್ತೆರಡು. ಹಣ ಅಂದರೆ ಹೆಣವೂ ಬಾಯಿ ಬಿಡ್ತದೆ. ಎರಡುನೂರ ಎಂಬತ್ತ್ಮೂರು. ಹಣ್ಣೆಲೆ ಉದುರುವಾಗ ಚಿಗುರೆಲೆ ನಗುತ್ತಿತ್ತು. ಎರಡುನೂರ ಎಂಬತ್ನಾಲ್ಕು. ಹತ್ತಾರು ಜನ ಓಡಾಡೋ ಕಡೆಯಲ್ಲಿ ಹುಲ್ಲು ಬೆಳೆಯೋಲ್ಲ. ಎರಡುನೂರ ಎಂಬತ್ತೈದು. ಹನಿ ಹನಿ ಸೇರಿದರೆ ಹಳ್ಳ, ತೆನೆ ತೆನೆ ಸೇರಿದರೆ ಬಳ್ಳ. ಎರಡುನೂರ ಎಂಬತ್ತಾರು. ಹನುಮಂತನೇ ಹಗ್ಗ ತಿನ್ನುವಾಗ ಪೂಜಾರಿಗೆ ಶಾವಿಗೆ ಬೇಕಂತೆ. ಎರಡುನೂರ ಎಂಬತ್ತೇಳು. ಹಲವು ದೇವರ ಮಾಡಿ ಹಾರುವಯ್ಯ ಕೆಟ್ಟ. ಎರಡುನೂರ ಎಂಬತ್ತೆಂಟು. ಹಲ್ಲಿದ್ದವನಿಗೆ ಕಡಲೆ ಇಲ್ಲ, ಕಡಲೆ ಇದ್ದವನಿಗೆ ಹಲ್ಲಿಲ್ಲ. ಎರಡುನೂರ ಎಂಬತ್ತೊಂಬತ್ತು. ಹಸಿ ಗೋಡೆ ಮೇಲೆ ಹರಳು ಎಸೆದಂತೆ. ಎರಡುನೂರ ತೊಂಬತ್ತು. ಹಸಿದು ಹಲಸಿನ ಹಣ್ಣು ತಿನ್ನು, ಉಂಡು ಮಾವಿನ ಹಣ್ಣು ತಿನ್ನು. ಎರಡುನೂರ ತೊಂಬತ್ತೊಂದು. ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ. ಎರಡುನೂರ ತೊಂಬತ್ತೆರಡು. ಹಾಡಿದ್ದೆ ಹಾಡೋ ಕಿಸುಬಾಯಿ ದಾಸ.
ಎರಡು ನೂರ ತೊಂಬತ್ತ್ಮೂರು ಹಾಡ್ತಾ ಹಾಡ್ತಾ ರಾಗ, ನರಳ್ತಾ ನರಳ್ತಾ ರೋಗ. ಎರಡು ನೂರ ತೊಂಬತ್ನಾಲ್ಕು ಹಾವು ಸಾಯಬೇಕು, ಕೋಲು ಮುರಿಯಬಾರದು. ಎರಡು ನೂರ ತೊಂಬತ್ತೈದು ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಎರಡು ನೂರ ತೊಂಬತ್ತಾರು ಹಾಳೂರಿಗೆ ಉಳಿದವನೇ ಗೌಡ. ಎರಡು ನೂರ ತೊಂಬತ್ತೇಳು ಹಿಟ್ಟು ಹಳಸಿತ್ತು, ನಾಯಿಯು ಹಸಿದಿತ್ತು. ಎರಡು ನೂರ ತೊಂಬತ್ತೆಂಟು ಹಿತ್ತಲ ಗಿಡ ಮದ್ದಲ್ಲ. ಎರಡು ನೂರ ತೊಂಬತ್ತೊಂಬತ್ತು ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ. ಮುನ್ನೂರು ಹುಟ್ಟುಗುಣ ಸುಟ್ಟರೂ ಹೋಗೋದಿಲ್ಲ. ಸೊ ನಾವು ಏನು ಮಾಡೀವಿ ಅಂತಂದರೆ ಇವಾಗ ಒಟ್ಟಾರೆಯಾಗಿ ಮುನ್ನೂರು ಗಾದೆ ಮಾತುಗಳನ್ನು ನೋಡ್ಕೊಂಡು ಬಂದಿದ್ದೀವಿ. ಸೊ ಇವುಗಳನ್ನೆಲ್ಲ ನೀವು ಲಿಸ್ಟ್ ಮಾಡಿಕೊಂಡ್ರೆ ನಿಮಗೆ ಗಾದೆ ಮಾತುಗಳ ಮೇಲೆ ಬರ್ತಕ್ಕಂತಹ ಯಾವುದೇ ಪ್ರಶ್ನೆ ಆಗಲಿ ನೀವು ಸುಲಭವಾಗಿ ಬಿಡಿಸ್ಬೋದು, ಸುಲಭವಾಗಿ ಒಂದು ಅಂಕವನ್ನು ಕೂಡ ಪಡೆದುಕೊಳ್ಬೋದು. ಓಕೆನಾ? ಸೊ ಅದಕ್ಕಾಗಿ ಈ ಎಲ್ಲ ಗಾದೆ ಮಾತುಗಳನ್ನು ನೋಟ್ ಮಾಡಿಕೊಳ್ಳಿ. ಮತ್ತು ನೆಕ್ಸ್ಟ್ ಇದೇ ರೀತಿ ಆಲ್ಮೋಸ್ಟ್ ಅಲ್ಲಿ ನಾನು ಈ ವಿಡಿಯೋದಲ್ಲಿ ಮತ್ತು ಈ ಹಿಂದಿನ ವಿಡಿಯೋ ಟೋಟಲ್ಲಾಗಿ ಎಲ್ಲ ಪ್ರಸಿದ್ಧ ಮತ್ತು ಪ್ರಮುಖ ಗಾದೆ ಮಾತುಗಳನ್ನು ಎಲ್ಲನೂ ಕವರ್ ಮಾಡಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಯಾವುದೇ ಬಿಟ್ಟಿಲ್ಲ ಅಂತಂದರೂ ಇವಾಗ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳೋಕ್ಕಾಗಲ್ಲ, ಆದರೂ ಕೂಡ ಎಲ್ಲ ಗಾದೆ ಮಾತುಗಳನ್ನು ಕವರ್ ಮಾಡಿದಾಗಿದೆ. ಸೊ ಹಾಗಾಗಿ ಈ ಎಲ್ಲ ಗಾದೆ ಮಾತುಗಳನ್ನು ನೀವು ನೋಟ್ ಮಾಡಿಕೊಂಡ್ರೆ ಗಾದೆ ಮಾತುಗಳ ಮೇಲೆ ಬರ್ತಕ್ಕಂಥ ಪ್ರಶ್ನೆಗಳಿಗೆ ನೀವು ಹಂಡ್ರೆಡ್ ಪರ್ಸೆಂಟಾಗಿ ಉತ್ತರಿಸಬಹುದು ಅಂಥೇಳಿ ನನ್ನ ಗ್ಯಾರಂಟಿಯಿಂದ ಹೇಳ್ಬೋದು. ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ, ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.